ಅವ್ರು ಒಟ್ಟಿಗೆ ಇದಾರಂತೇಳಿ ಅವ್ರೇನು ಬಾರಕ್ಕೂನ್ ಮಾಪ, ಅವ್ರು ಒಟ್ಟಿಗೆ ಇದಾರಂಥೇಳಿ ಇವತ್ತು ಮುಖ್ಯಮಂತ್ರಿ ಏನಾದರೂ ಹಗರಣ ಮಾಡ್ಬೋದಾ? ಅದಂಗೆ ಆಕೈತಿ? ಅದಂಗೆ ನಾವು ನೋಡಿ ಸುಮ್ಮ ಕುತ್ಕೊಳ್ಳೋಕೆ ಆಕೈತಿ ಇಂಥವೆಲ್ಲ ಮಾಡತ್ತಿದ್ದು?
ಬಿಜೆಪಿಯವರು ಅನ್ಯ ಮಾರ್ಗದಲ್ಲಿ
ನಾವು ನಾವು ಸರ್ಕಾರ ರಚನೆ ಮಾಡೋದ್ರಾಗ ಇಂಟ್ರೆಸ್ಟೆಡ್ ಇಲ್ಲೇ ಇಲ್ಲ. ಅವ್ರಿಗೆ ನೂರ ಮೂವತ್ತಾರು ಸೀಟ್ ಬಂದೈತಿ, ಅವರ ಅಧಿಕಾರದಲ್ಲಿ ಕಂಟಿನ್ಯೂ ಮಾಡಲಿ. ಐದು ವರ್ಷ ಸ್ವಚ್ಛ ಆಡಳಿತ ಕೊಡ್ರಿ, ರಾಜ್ಯದ ಜನರಿಗೆ ಉಪಯೋಗ ಆಗುವಂಥ ಆಡಳಿತ ಮಾಡಿರಿ. ನೀವೇನು ಹೊಡ್ಕೊಂತ ಕುಂತಿರಲ್ಲ, ರೊಕ್ಕ ಹೊಡ್ಕೊಂತ ಕುಂತಿದ್ದು ಅದನ್ನು ಮಾಡೋಕೆ ಹೋಗ್ಬೇಡ್ರಿ ಅಂಥೇಳಿ ನಮ್ಮದು ಒತ್ತಾಯ. ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಲಿ, ಇನ್ನೊಬ್ಬರು ಮುಖ್ಯಮಂತ್ರಿ ಆಗಲಿ, ನಾವೆಲ್ಲೇ ಅವ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಡ ಅಂತೇಳಿ. ಹೌದು, ಸತ ರಾಜೀನಾಮೆ ಕೊಡೋ ತನಕ ನಾವು ಅದನ್ನು ಬಿಡೋದಿಲ್ಲ. ಸೋಮವಾರ ಎಲ್ಲ ಆರ್ ಅಶೋಕ್ ಅವ್ರ ನೇತೃತ್ವದಲ್ಲಿ ನಾ ಬೆಂಗಳೂರಲ್ಲಿ ನಾವು ಹೋರಾಟ ಮಾಡ್ತೇವೆ. ಈಗ ಸೋಮವಾರ ಅಂತೂ ಬೆಂಗಳೂರು ಮಟ್ಟದಲ್ಲಿ, ಅದ್ರ ಮುಂದೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆನೂ ಮಾಡ್ತೇವೆ.
ಅವರು ಕೂಡ ಸೋಮವಾರದಿಂದ ಮಾಡ್ತಾರೆ ಸರ್ ಪ್ರತಿಭಟನೆ.
ಅವ್ರು ಮಾಡಲಿ, ಏನು ಮಾಡಿದ್ರೆ ಏನಾಗೋದೈತಿ?
ಬಿ ಜೆ ಪಿ ವಿರುದ್ಧ
ಜನರಿಗೆ ಜನ ನಗ್ತಾರೆ ಅವ್ರನ್ನ ನೋಡಿ. ಹಾಂ, ಏ ಏನಂಥೇಳಿ, ಇಲ್ಲ ನಮ್ಮ ಮುಖ್ಯಮಂತ್ರಿ ಭ್ರಷ್ಟಾಚಾರ ಮಾಡಿದಾರ ಅಂದರೂ ಅವ್ರನ್ನ ಅವ್ರ ಕಡೆ ರಾಜೀನಾಮೆ ತೊಗೊಬೇಡ್ರಂತೆ ಪ್ರತಿಭಟನೆ ಮಾಡ್ತಾರೆ. ಏನು ಪ್ರತಿಭಟನೆ ಮಾಡ್ತಾರೆ ಅವ್ರು? ಏನು ನೈತಿಕತೆ ಐತೆ ಅವ್ರಿಗೆ? ಅವ್ರಿಗೇನು ಮಾರಲ್ ಐತೆ ಐತಿ? ಅವ್ರಿಗೇನು ಮುಖ ಐತೆ ಪ್ರತಿಭಟನೆ ಮಾಡೋಕೆ ಕಾಂಗ್ರೆಸ್ನವ್ರಿಗೆ?
ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊತ ಇದ್ದಾರೆ ಬಿಜೆಪಿ ಅವರು. ರಾಜ್ಯಪಾಲ ಹುದ್ದೆಯನ್ನ ಏನಪ್ಪಾ ಅಂತ ದುರ್ಬಳಕೆ ಮಾಡ್ಕೊತ ಇದ್ದಾರೆ ಅಂತ ಹೇಳ್ತಾರೆ.
ಅಮಿತ್ ಶಾ, ನರೇಂದ್ರ ಮೋದಿ ಒತ್ತಡದಿಂದ ಅವರ.
ಅಮಿತ್ ಶಾ ಅವರ ನರೇಂದ್ರ ಮೋದಿ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅವರು ಅವ್ರ ತಪ್ಪು ಮಾಡಿದ್ರೆ ಒಂದು, ಬೇರೆಯವ್ರು ತಪ್ಪು ಮಾಡಿದ್ರೆ ಇನ್ನೊಂದು. ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತೈತಿ ಹದಿನಾಲ್ಕು ಪ್ಲಾಟ್ ತೊಗೊಂಡಾರ ಅವ್ರು ಅಂಥೇಳಿ. ಹಾಂ, ಮೂಡಾದಲ್ಲಿ ದೊಡ್ಡ ಹಗರಣ ಆಗಿದ್ದು ಇಡೀ ರಾಜ್ಯ. ಅವರ ಪಕ್ಷದ ಸಿದ್ದರಾಮಯ್ಯನವರು ಬಲಗೈ ಬಂಟ ಮರಿಗೌಡ, ಬಿ ಡಿ ಎಚ್ ಮೂಡಾದ ಅಧ್ಯಕ್ಷ ಆದವರು, ಅವರೇ ಹೇಳಿದ್ದಾರೆ ಎರಡು ಸಾವಿರದಿಂದ ಮೂರು ಸಾವಿರ ಕೋಟಿ ಹಗರಣ ಆಗೈತೆ ಅಂತೇಳಿ. ಹಾಂ, ಜನ ಹೇಳೋದು, ಅಲ್ಲಿ ಪ ಉಳ್ದವ್ರು ಪೇಪರ್ ನೋಡಿದವ್ರು ಹೇಳೋದು ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿದ ಹಗರಣ ಆಗೈತೆ.
ಕೂಡ ಹಗರಣ ಬಿಜೆಪಿ ಅವರ ಅಧಿಕಾರದಲ್ಲಿದ್ದಾಗ ಸೈಟ್ ಹಂಚಿಕೆ.
ಅದ್ರ ಬಗ್ಗೆ ನಮ್ದು ಏನು ಪ್ರಶ್ನೆ ಇಲ್ಲ. ಒಂದೇ ದಿನದಾಗ ಹಗರಣ ಆಗಿರೋದಿಲ್ಲ, ಅದು ಮೊದಲಿಂದ ಆಗಿದ್ದೈತಿ. ಆದರೆ ಇವರು ಮುಖ್ಯಮಂತ್ರಿ, ಡೆಪ್ಟಿ ಮುಖ್ಯಮಂತ್ರಿ ಇದ್ದಾಗ ಡಿಸಿಷನ್ ತೆಗೆದುಕೊಂಡಿದ್ದೈತಿ. ಹಾಗಾಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡತ್ತೈತಿ ಈಗ. ಏನು ಅದನ್ನೇ ಮುಖ್ಯ ರಾಜ್ಯಪಾಲರು ಹೇಳಿದ್ದು, ಅದನ್ನು ಪ್ರಾಸಿಕ್ಯೂಷನ್ಗೆ
ಕೊನೆಯದಾಗಿ ಕೊನೆಯದಾಗಿ ಅವ್ರು ರಾಜ್ಯಪಾಲ ಅಂದ್ರೆ ಅವರು ನಾವು ಯಾವುದೇ ರೀತಿ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತಮ್ಮದು
ಅಂತ ದಿನ ಭಾಳ ದೂರ ಇಲ್ಲ.
ಸರ್, ಇವಾಗ ಯತ್ನಾಳ್ ಅವ್ರ ಪಾದ.